ನಮಸ್ಕಾರ ಸ್ನೇಹಿತರೆ, ಪ್ರಮುಖ ದಾಖಲೆಗಳಲ್ಲಿ ಇದೀಗ ರೇಷನ್ ಕಾರ್ಡ್ ಕೂಡ ಒಂದಾಗಿದೆ. ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಐದು ಬಂಪರ್ ಗಿಫ್ಟ್ ನೀಡೋದ್ರ ಮೂಲಕ BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ ಇದ್ದವರಿಗೆ ದಿಢೀರ್ ಸಿಹಿ ಸುದ್ದಿ ನೀಡಲಾಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಡವರಿಗೆ ಮತ್ತು ಮಧ್ಯಮ ವರ್ಗದ ಜನಸಾಮಾನ್ಯರಿಗೆ ಅನುಕೂಲ ಮಾಡಲೆಂದೇ ಈಗಾಗಲೇ ಹಲವಾರು ಯೋಜನೆಗಳನ್ನ ಜಾರಿಗೆ ಮಾಡುವ ಮೂಲಕ ರೇಷನ್ ಕಾರ್ಡ್ ಬಳಕೆ ಮಾಡುವವರಿಗೆ ಅನುಕೂಲವನ್ನ ಮಾಡಿಕೊಡ್ತಾ ಇದೆ. ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ ಎಂಟು ಉಚಿತ ಸೇವೆಗಳು, ಇದರ ಜೊತೆಗೆ ಐದು ಪಿಂಚಣಿ ನೀಡುವಂತಹ ಯೋಜನೆಗಳನ್ನ ಜಾರಿಗೆ ಮಾಡಿ ಸಿಹಿ ಸುದ್ದಿ. ಹಾಗಾದ್ರೆ ಬನ್ನಿ, ರೇಷನ್ ಕಾರ್ಡ್ ಇದ್ದವರು ಪ್ರತಿ ತಿಂಗಳು ಸರ್ಕಾರದಿಂದ ಪಿಂಚಣಿ ಹಣ ಹೇಗೆ ಪಡೆದುಕೊಳ್ಳಬೇಕು, ಐದು ಗುಡ್ News ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ನಿಮ್ಮ ಬಳಿಯೂ ಕೂಡ ರೇಷನ್ ಕಾರ್ಡ್ ಇದ್ರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯ ಅಡಿ ಭಾರತ ಸರ್ಕಾರ ಈ ಅಗತ್ಯವಿರುವಂತಹ ಜನರಿಗೆ ಉಚಿತ ಪಡಿತರವನ್ನ ಕೂಡ ಒದಗಿಸಲಾಗಿದ್ದು, ಇದಲ್ಲದೆ ಅನೇಕ ಜನರಿಗೆ ಬಹಳ ಕಡಿಮೆ ಬೆಲೆಗೆ ಪಡಿತರವನ್ನ ಸಹ ನೀಡಲಾಗುತ್ತೆ. ಈ ಪಡಿತರ ಚೀಟಿಯ ಪ್ರಯೋಜನಗಳು ನೋಡೋದಾದ್ರೆ, ಪಡಿತರ ಚೀಟಿ ಉಚಿತ ಅಥವಾ ಕಡಿಮೆ ವೆಚ್ಚದ ಪಡಿತರವನ್ನ ಪಡೆಯುವ ಮಾಧ್ಯಮ ಮಾತ್ರವಲ್ಲ, ಇದರ ಮೂಲಕ ಇತರೆ ಅನೇಕ ಸೌಲಭ್ಯಗಳನ್ನ ಸಹ ಪಡೆಯಬಹುದು. ಉಚಿತ ಪಡಿತರ ಅಗತ್ಯ ಇರುವಂತಹ ಜನರಿಗೆ ವಿವಿಧ ಆಹಾರ ಪದಾರ್ಥಗಳ ಉಚಿತ ವಿತರಣೆ. ಕೈಗೆಟುಕುವ ದರದಲ್ಲಿ ಪಡಿತರ ಚೀಟಿದಾರರು ಸರ್ಕಾರ ನಿಗದಿಪಡಿಸಿದ ಅಗ್ಗದ ದರದಲ್ಲಿ ಆಹಾರ ಪದಾರ್ಥಗಳನ್ನು ಪಡೆಯುತ್ತಾರೆ. ಸರ್ಕಾರಿ ಯೋಜನೆಗಳಲ್ಲಿ ಭಾಗವಹಿಸುವಿಕೆ. ಪಡಿತರ ಚೀಟಿಯ ಮೂಲಕ ಸರ್ಕಾರದ ವಿವಿಧ ಯೋಜನೆಗಳನ್ನು ಪಡೆಯಬಹುದು. ಗುರುತಿನ ಪುರಾವೆ ಮತ್ತು ಪಡಿತರ ಚೀಟಿಯನ್ನ ಗುರುತಿಸಿ ಪುರಾವೆಯಾಗಿ ಬಳಕೆ ಮಾಡಬಹುದು. ಸಾಲದ ಮೇಲೆ ಸಬ್ಸಿಡಿ. ಅನೇಕ ಯೋಜನೆಗಳಲ್ಲಿ ಪಡಿತರ ಚೀಟಿದಾರರು ಸಾಲದ ಮೇಲೆ ಸಬ್ಸಿಡಿಯನ್ನು ಸಹ ನೀಡುತ್ತಾರೆ. ವಿಮಾ ಯೋಜನೆ. ಕೆಲವು ರಾಜ್ಯಗಳಲ್ಲಿ ಪಡಿತರ ಚೀಟಿದಾರರು ಆರೋಗ್ಯ ವಿಮೆ ಪ್ರಯೋಜನಗಳನ್ನು ಸಹ ಪಡೆಯುತ್ತಾರೆ. ಇನ್ನು ಸಾಮಾಜಿಕ ಕಲ್ಯಾಣ ಸೇವೆಗಳು. ಸಾಮಾಜಿಕ ಕಲ್ಯಾಣ ಯೋಜನೆಗಳನ್ನ ಪಡಿತರ ಚೀಟಿಗಳ ಮೂಲಕ ಪಡೆಯಬಹುದು. ಶಿಕ್ಷಣಕ್ಕೆ ನೆರವು. ಪಡಿತರ ಚೀಟಿದಾರರ ಮಕ್ಕಳ ಶಿಕ್ಷಣಕ್ಕೆ ನೆರವು ನೀಡುವ ಕೆಲವು ಯೋಜನೆ ಕೂಡ ಇವೆ. ಪಡಿತರ ಚೀಟಿ ವಿಧಗಳು ಮತ್ತು ಅಳ ಅರ್ಹತೆ. ಭಾರತದಲ್ಲಿ ಅನೇಕ ರೀತಿಯ ಪಡಿತರ ಚೀಟಿಗಳು ಇದ್ದು, ಅವುಗಳನ್ನು ಜನರ ಅಗತ್ಯ ಮತ್ತು ಆದಾಯದ ಮೇಲೆ ತಯಾರಿಸಲಾಗ್ತಾ ಇದೆ. ಪಡಿತರ ಚೀಟಿಯೊಂದಿಗೆ ಲಭ್ಯವಿರುವಂತಹ ಕೆಲವು ಪ್ರಮುಖ ಸೌಲಭ್ಯಗಳು ಇಲ್ಲಿವೆ. ಬೆಳೆ ವಿಮೆ. ಪಡಿತರ ಚೀಟಿಯ ಆಧಾರದ ಮೇಲೆ ರೈತರು ಬೆಳೆ ವಿಮೆಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇದು ನೈಸರ್ಗಿಕ ವಿಪತ್ತುಗಳಿಂದ ಉಂಟಾಗುವ ನಷ್ಟದಿಂದ ಪರಿಹಾರವನ್ನ ಕೂಡ ನೀಡುತ್ತೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ. ಯಾರಿಗಾದರೂ ಗ್ಯಾಸ್ ಸಿಲಿಂಡರ್, ಅವರು ಪಡಿತರ ಚೀಟಿಯನ್ನ ಬಳಕೆ ಮಾಡಿಕೊಂಡ ಈ ಯೋಜನೆಯ ಅಡಿ ಉಚಿತ ಗ್ಯಾಸ್ ಸಿಲಿಂಡರ್ಗಳನ್ನು ಪಡೆಯಬಹುದು. ಇನ್ನು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ. ಪಡಿತರ ಚೀಟಿಗಳ ಮೂಲಕ ಯೋಜನೆಗಳ ಲಾಭವನ್ನ ಪಡೆಯಬಹುದು. ಇದು ಇವರಿಗೆ ಆರ್ಥಿಕ ನೆರವು ಮತ್ತು ಅಭಿವೃದ್ಧಿ ಅವಕಾಶಗಳನ್ನು ನೀಡುತ್ತೆ. ಆರ್ಥಿಕ ನೆರವು. ಪಡಿತರ ಚೀಟಿ ಹೊಂದಿದವರಿಗೆ ಪಕ್ಕ ಮನೆ ನಿರ್ಮಾಣ ಮಾಡಲು ಆರ್ಥಿಕ ನೆರವು ನೀಡಲಾಗುತ್ತೆ. ಇದು ಅವರ ವಸತಿ ಪರಿಸ್ಥಿತಿಗಳನ್ನು ಸುಧಾರಿಸಲು ಸಹಾಯ ಮಾಡುವುದಲ್ಲದೆ, ಕಾರ್ಮಿಕ ಕಾರ್ಡ್ ಯೋಜನೆ. ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಯೋಜನೆಯ ಅಡಿ ಪ್ರಯೋಜನಗಳನ್ನು ಕೂಡ ಪಡೀತಾರೆ. ಇದು ಅವರ ಆರ್ಥಿಕ ಸ್ಥಿತಿಯನ್ನು ಸುಧಾರಣೆ ಮಾಡುತ್ತೆ.
ಇನ್ನು ಮಹಿಳೆಯರಿಗೆ ಹೊಲಿಗೆ ಯಂತ್ರಗಳು. ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡಲು ಮತ್ತು ಸಬಲೀಕರಣಗೊಳಿಸಲು ಉಚಿತ ಹೊಲಿಗೆ ಯಂತ್ರಗಳನ್ನು ಸಹ ಒದಗಿಸಲಾಗ್ತಾ ಇದೆ. ಇದರಿಂದ ಅವರು ಯಾವುದೇ ಆದ ವ್ಯವಹಾರವನ್ನ ಕೂಡ ಮಾಡಬಹುದು. ಉಚಿತ ಪಡಿತರ ಯೋಜನೆ. ಭಾರತ ಸರ್ಕಾರದ ಅಡಿಯಲ್ಲಿ ಪಡಿತರ ಚೀಟಿದಾರರು ಉಚಿತ ಪಡಿತರ ಕೂಡ ಸೌಲಭ್ಯವನ್ನ ಪಡೆಯಬಹುದು. ಇದು ಅವರ ದೈನಂದಿನ ಜೀವನದಲ್ಲಿ ಸಹಾಯ ಮಾಡುವುದಲ್ಲದೆ ಪಡಿತರ ಚೀಟಿ ಪ್ರಮುಖ ದಾಖಲೆಗಳಲ್ಲಿ ಒಂದಾಗಿದೆ. ಪ್ರತಿ ತಿಂಗಳು ಕೈತುಂಬ ಹಣ ಕೂಡ ಇದರಿಂದ ಪಡೆಯಬಹುದು. ಇದರ ಜೊತೆಗೆ ಐದು ಪಿಂಚಣಿ ಯೋಜನೆಗಳನ್ನ ಕೇಂದ್ರ ಸರ್ಕಾರ ಹೊಸದಾಗಿ ಸಿದ್ಧಪಡಿಸಿದೆ. ಇವುಗಳ ಮೂಲಕ ನೀವು ಪ್ರತಿ ತಿಂಗಳು ಫಲಾನುಭವಿಗಳು ಕೈತುಂಬ ಹಣವನ್ನ ಪಡೆಯಬಹುದಾಗಿದೆ. ಹಾಗಾದ್ರೆ ಯಾವೆಲ್ಲ ಯೋಜನೆಗಳಿಂದ ಎಷ್ಟು ಹಣ ಸಿಗುತ್ತೆ? ದೇಶದಲ್ಲಿ BPL ಕಾರ್ಡ್ದಾರರನ್ನ ಬೆಂಬಲಿಸುವ ಉದ್ದೇಶದಿಂದ ಸರ್ಕಾರ ರಾಷ್ಟ್ರೀಯ ಪ್ರಮುಖ ಸಹಾಯ ಕಾರ್ಯಕ್ರಮದ ಅಡಿಯಲ್ಲಿ ಐದು ಪ್ರಮುಖ ಪಿಂಚಣಿಗಳನ್ನ ಸಿದ್ಧಪಡಿಸಿದೆ. ಯೋಜನೆಯ ಅಡಿಯಿಂದ ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಾ ಇರುವಂತಹ ವೃದ್ಧರು, ವಿಧವೆಯರು ಮತ್ತು ಅಂಗವಿಕಲರಿಗೆ ಹಣಕಾಸಿನ ನೆರವು ಸಿಕ್ಕಂತಾಗಿದೆ. ಇದು ವೃದ್ಧಾಪ್ಯ ಪಿಂಚಣಿ ಯೋಜನೆಗೆ ಅರ್ಹರಾಗಿದ್ದು ಅವರ ಪ್ರಯೋಜನಗಳನ್ನ ಅವರು ಇದರ ಪ್ರಯೋಜನಗಳನ್ನ ಪಡೆಯುತ್ತಿಲ್ಲ ಮತ್ತು ಎನ್ಎಸ್ಎಪಿ ಅಡಿಯಲ್ಲಿ ಪ್ರಸ್ತುತ ಐದು ಉಪಯೋಜನೆಗಳು ಇವೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ಯೋಜನೆ, ಇಂದಿರಾ ಗಾಂಧಿ ರಾಷ್ಟ್ರೀಯ ವಿಧವೇತರ ಪಿಂಚಣಿ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಅಂಗವಿಕಲ ಪಿಂಚಣಿ ಯೋಜನೆ, ರಾಷ್ಟ್ರೀಯ ಕುಟುಂಬ ಪ್ರಯೋಜನ ಯೋಜನೆ ಮತ್ತು ಅನ್ನಪೂರ್ಣ ಯೋಜನೆಗಳು ಇದಾಗಿವೆ. ಈ ಯೋಜನೆಗಳ ಅಡಿಯಲ್ಲಿ ಅರ್ಹ ಫಲಾನುಭವಿಗಳನ್ನು ಗುರುತಿಸುವಲ್ಲಿ ಗ್ರಾಮ ಪಂಚಾಯಿತಿಗಳು ಮತ್ತು ಪರ್ ಪುರಸಭೆಗಳು ಸಕ್ರಿಯ ಪಾತ್ರವನ್ನು ವಹಿಸ್ತವೆ. ಸ್ಥಳೀಯ ಸಂಸ್ಥೆಗಳು ಕ್ಷೇತ್ರ ಮಟ್ಟದಲ್ಲಿ ಬಡತನ ರೇಖೆಗಿಂತ ಕೆಳಗಿದ್ದವರನ್ನ, ಅಂದರೆ BPL ಪಡಿತರ ಚೀಟಿದಾರರನ್ನ ಆಯ್ಕೆ ಮಾಡಲು ಸಹಾಯ ಮಾಡುತ್ತವೆ. ಫಲಾನುಭವಿಗಳಿಗೆ ಪ್ರಯೋಜನಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಡಿಬಿಟಿ ನಿಧಾನ ವಿಧಾನವನ್ನ ಕೂಡ ಬಳಕೆ ಮಾಡಲಾಗುತ್ತೆ. ಇನ್ನು ಫಲಾನುಭವಿಯ ಬ್ಯಾಂಕ್ ಖಾತೆ ಮತ್ತು ಅಂಚೆ ಕಚೇರಿ ಬರಲು ಸಾಧ್ಯ ಆಗದ ಸಮಯದಲ್ಲಿ ಮನೆಗೆ ಹಣವನ್ನು ತಲುಪಿಸುವ ಅವಕಾಶವನ್ನು ಕಲ್ಪಿಸುತ್ತೆ. ರಾಜ್ಯದಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ಈ ಯೋಜನೆಗಳಿಗೆ ಅನುಷ್ಠಾನಗಳನ್ನು ಯಾವುದೇ ಸರ್ಕಾರ ಇಲಾಖೆಯನ್ನು ಆಯ್ಕೆ ಮಾಡಬಹುದು. ಅರವತ್ತು ವರ್ಷಕ್ಕಿಂತ ಮೇಲ್ಪಟ್ಟ BPL ಹಿರಿಯ ನಾಗರಿಕರಿಗೆ ಆರ್ಥಿಕ ನೆರವು ನೀಡಲಾಗುತ್ತೆ. ಅರವತ್ತರಿಂದ ಎಪ್ಪತ್ತೊಂಬತ್ತು ವರ್ಷ ವಯಸ್ಸಿನವರು ಕೇಂದ್ರ ಸರ್ಕಾರದಿಂದ ತಿಂಗಳಿಗೆ ಇನ್ನೂರು ರೂಪಾಯಿ ಪಡೆಯುತ್ತಾರೆ. ಇನ್ನು ಎಂಬತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು ತಿಂಗಳಿಗೆ ಐದುನೂರು ರೂಪಾಯಿ ಪಡೆಯುತ್ತಾರೆ. ಇಂದಿರಾ ಗಾಂಧಿ ರಾಷ್ಟ್ರೀಯ ವಿಧವೆಯರ ಪಿಂಚಣಿ ಯೋಜನೆ ನಲವತ್ತರಿಂದ ಎಪ್ಪತ್ತೊಂಬತ್ತು ವರ್ಷದ ವಯಸ್ಸಿನವರು BPL ವಿಧವೆಯರಿಗೆ ತಿಂಗಳಿಗೆ ಮುನ್ನೂರು ರೂಪಾಯಿ ಕೇಂದ್ರ ಸಹಾಯ ನೀಡುತ್ತೆ. ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಐದುನೂರು ರೂಪಾಯಿ. ಇಂದಿರಾ ಗಾಂಧಿ ರಾಷ್ಟ್ರೀಯ ಅಂಗವಿಕಲ ವ್ಯಕ್ತಿಗಳ ಪಿಂಚಣಿ ಯೋಜನೆಯು ಹದಿನೆಂಟರಿಂದ ಎಪ್ಪತ್ತೊಂಬತ್ತು ವಯಸ್ಸಿನ ತೀವ್ರ ಬಹು ಅಂಗವೈಫಲ್ಯ ಹೊಂದಿರುವಂತಹ BPL Card ಹೊಂದಿರುವ ವ್ಯಕ್ತಿಗಳಿಗೆ ತಿಂಗಳಿಗೆ ಮುನ್ನೂರು ರೂಪಾಯಿ ಪಿಂಚಣಿ ಒದಗಿಸಲಾಗುತ್ತೆ. ತೊಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಐದುನೂರು ರೂಪಾಯಿ ಪಡೆಯಲು ಸಹಾಯಕವಾಗಿದೆ ಎಂದು ಹೇಳಲಾಗಿದೆ. ಧನ್ಯವಾದಗಳು.